ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎರಡು ಮೂರು ವಿಚಾರಗಳು. ಒಂದು, ರಾಜಣ್ಣ ರಾಜೀನಾಮೆ ಬಗ್ಗೆ ನಾನು ಈಗಾಗಲೇ ಒಂದು ವಿಶ್ಲೇಷಣೆಯನ್ನು ಕೂಡ ಮಾಡಿದ್ದೇನೆ. ಅದ್ರ ಬಗ್ಗೆ ಕೆಲವು ಮಾತುಗಳನ್ನ ಆಡಬೇಕು. ಹಾಗೇನೆ ಧರ್ಮಸ್ಥಳ, ಇಡೀ ಧರ್ಮಸ್ಥಳದ ಪರವಾಗಿ ಮತ್ತು ಧರ್ಮಸ್ಥಳದ ಪರವಾಗಿಯೂ ಅಲ್ಲ, ಯು ಸಿ ಯಾವ ಹೆಣ್ಣು ಮಕ್ಕಳುಗಳು ಅಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ, ಅದರ ಸತ್ಯ ಹೊರಗೆ ಬರಲಿ ಅಂತ ಒತ್ತಾಯ ಮಾಡುವ ಒಂದು ಗುಂಪು. ಸತ್ಯ ಸಮಾಧಿಯಾಗಿದೆ, ಹೊರಗೆ ಬರೋದು ಬೇಡ, ಸತ್ಯ ಹೊರಗಡೆ ಬಂದರೆ ಆ ಕ್ಷೇತ್ರದ ಯುಸಿ ಘನತೆ ಹಾಳಾಗಿ ಹೋಗ್ಬಿಡುತ್ತೆ, ಆದ್ದರಿಂದ ಅದು ಮುಚ್ಚಿಕೊಂಡೇ ಇರೋದು ಮುಚ್ಚೇ ಇರಬೇಕು, ಸಾಯೋರು ಸಾಯಲಿ ಅನ್ನೋದು ಇನ್ನೊಂದು ಗುಂಪು. ಅದರ ಜೊತೆಗೆ ಎಸ್ ಐ ಟಿ ಅದು ತೀವ್ರ ರೂಪದ ಒಂದು ತನಿಖೆಯನ್ನು ನಡೆಸ್ತಾ ಇದೆ. ಈಗಾಗಲೇ ಡ್ರೋನ್ ಬಂದು ನಾಳೆ ಮೋಸ್ಟ್ ಪ್ರಾಬಬ್ಲಿ ಸಿ ಡ್ರೋನ್ ಮೂಲಕ ಭೂಮಿಯ ಒಳಗಡೆ ಏನು ಎಲುಬುಗಳು ಸಿಗುತ್ತಾ ಏನು ಅನ್ನುವ ಒಂದು ತನಿಖೆ ಪ್ರಾರಂಭ ಆಗುತ್ತೆ. ಇದು ಬೇರೆ ಬೇರೆ ಆಯಾಮವನ್ನು ಕೂಡ ಪಡೀತಾ ಇದೆ. ಈ ಆಯಾಮ ಪಡೆದ ಕಾರಣಕ್ಕಾಗಿ ಒಳಗಡೆ ಸಿ ಗೋಧಿ ಮೀಡಿಯಾಕ್ಕೆ ಒಂಥರ ಪುಕ್ಕಲತನ, ಹೆದರಿಕೆ ಪ್ರಾರಂಭ ಆಗಿದೆ. ಅದರಂತೆ ಕೆಲವರು ತಾವು ಪತ್ರಕರ್ತರು ಅಂತ ಮುಖವಾಡವನ್ನು ಧರಿಸಿಕೊಂಡು ಸತ್ಯ ಹೊರಗೆ ಬರಕೂಡ್ದು ಅಂತ ಹೇಳುವಂಥವ್ರು, ಗಿಳಿ ಕಾಗೆ ಕೋಗೆ ಕೋ ಎಲ್ಲ ಇದು ಇಂಥವ್ರು, ಗಿಳಿ ಕಾಗೆ ಇಂಥದ್ದೇನಿವೆ ಅವು ಈಗ ಅರಚಾಟ ಪ್ರಾರಂಭ ಮಾಡಿದೆ. ಇವರೆಲ್ಲ ಸೇರ್ಬಿಟ್ಟು ಧರ್ಮಸ್ಥಳ ರಕ್ಷಿಸಿ ಅಂತೇನೋ ಅಭಿಯಾನ ಮಾಡ್ತಾರೆ. ಈಗಾಗಲೇ ಇವತ್ತು ಕೂಡ ಅಲ್ಲಿ ಮೌನ ಮೆರವಣಿಗೆ ಕೆಲವು ಕಡೆ ನಡೀತು. ರಾಜಕಾರಣವಾಗಿ ಬಿಜೆಪಿಯಿಂದ ಒದಸ್ಕೊಂಡು ಬಿದ್ದಂಥ ಈಶ್ವರಪ್ಪ, ಇದು ಮ ಈಶ್ವರಪ್ಪ ಗೊತ್ತಲ್ವಾ, ಮರ್ತ್ಬಿಟ್ಟಿದ್ದೀರಾ? ಅದೇ ಮನೇಲಿ ಒಂಬತ್ತು ಇದನ್ನ ಇಟ್ಕೊಂಡಿದ್ರು ನೋಡಿ, ವೋಟ್ ಕೌಂಟಿಂಗ್ ಮಿಷಿನ್ ಇಟ್ಕೊಂಡಿದ್ದಾರಲ್ಲ, ಒಂಬತ್ತು ಒಂಬತ್ತು ಅಲ್ವಾ? ಅದರಂತೆ ಯಾರೋ ಒಬ್ಬ ಗುತ್ತಿಗೆದಾರ ಆರೋಪ ಮಾಡಿ ಎಲ್ಲ ಮಾಡಿದ್ದ, ಅದರಿಂದ ತಪ್ಸ್ಕೊಂಡ್ರಲ್ಲ ಈಶ್ವರಪ್ಪ ಅಂತ ಬಿ ಜೆ ಪಿ ಹಳೆ ನಾಯಕರು. ಅವ್ರು ಹೋಗ್ಬಿಟ್ಟೆಲ್ಲ ಭಾಷಣ ಹೊಡೆದ್ಬಿಟ್ಟು ಧರ್ಮ ಹಿಂದೂ ಧರ್ಮ ಅಂತ ಯಥಾ ಪ್ರಕಾರ ಅವರ ಒದರಾಟ ಕೂಡ ನಡೀತು. ಸೊ ರಾಜಣ್ಣ ವಿಚಾರಕ್ಕೆ ಬರೋದಾದ್ರೆ, ಈ ರಾಜಕಾರಣ ಅನ್ನೋದು it's not a mathematics ಅಂತ, ಗಣಿತ ಅಲ್ಲ. ರಾಜಕಾರಣದಲ್ಲಿ ಟೂ ಪ್ಲಸ್ ಟೂ ಫೋರ್ ಆಗಲ್ಲ. ಮತ್ತು ರಾಜಕಾರಣದಲ್ಲಿ ನಿಮ್ಮ ನೇರವಂತಿಕೆ ಇದೆಯಲ್ಲ, ನೇರವಂತಿಕೆ ಎಲ್ಲ ಕಾಲದಲ್ಲೂ ಸಹಾಯ ಆಗತ್ತೆ ಅಂತಿಲ್ಲ, ಒಂದು ಶಿಸ್ತು ಬೇಕಾಗತ್ತೆ.
ಮತ್ತು ಪ್ರತಿಯೊಬ್ಬ ರಾಜಕಾರಣಿಯ ನಡವಳಿಕೆ ದುರಹಂಕಾರ ಅನ್ನಿಸ್ಕೂಡ್ದು. ಪಕ್ಷದ ಹಿತಾಸಕ್ತಿ ಇರುತ್ತಲ್ವಾ, ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳೋದೇನಿದೆ. ನಾನೇ ದೊಡ್ಡವನು, ಎಲ್ಲ ಬಗ್ಗೆ ಮಾತನಾಡ್ತೀನಿ ನಾನು. I will speak ಕ್ರಾಂತಿ ಬಗ್ಗೆ ಮಾತನಾಡ್ತೀನಿ, ಇನ್ನೊಂದ್ರ ಬಗ್ಗೆ ಮಾತನಾಡ್ತೀನಿ. ಸಿ ಕಾಂಗ್ರೆಸ್ ಪಕ್ಷ ಬಹಳ ಮಹತ್ತರವಾದ ಈ ಒಂದು ಮತಗಳ್ಳತನದ ಬಗ್ಗೆ ಮಾತನಾಡಿದರೆ ಅದಕ್ಕೊಂದು ಕೊಕ್ಕೆ ಹಾಕೋದು. ಈ ಕೊಕ್ಕೆ ರಾಜಕಾರಣ ಇರುತ್ತೆ, ಸುಮ್ಮನೆ ಕೊಕ್ಕೆ, ಅದೇನಿಲ್ಲ. ಇದ್ರ ಹಿಂದೆ ನಮ್ದು, ನಾನೊಬ್ಬ ಮಹಾನ್ ಪ್ರಾಮಾಣಿಕ, ನಾನು ಮಹಾನ್ ಯೋಗ್ಯ, ನಾನು ಮೀಸ ನಾನು ನಾನು ಬೇರೆ ರೀತಿನೇ ಇಲ್ಲ ನಾನು, ಆಯ್ತಾ? ಸೊ ನಮ್ಮದು ತಪ್ಪಿದೆ ಅಂತ ಹೇಳುವ ಮೂಲಕ ಕಾಂಗ್ರೆಸ್ ತೆಗೆದುಕೊಂಡ ಹೋರಾಟದ ದಾರಿ ತಪ್ಪಿಸುವ ಕೆಲಸ, ಆ ಕೆಲಸವನ್ನ ರಾಜಣ್ಣ ಮಾಡ್ತಾ ಇದ್ರು. High command took it seriously. ಅದನ್ನು ನಾನು ಇನ್ನೊಂದು ನಾನು ವಿಶ್ಲೇಷಣೆ ಕೂಡ ಹೇಳಿದೆ. ಅವರ ಈ ವಾಚಾಳಿತನ ಏನಿದೆ, ಪಕ್ಷದ ಹಿತಾಸಕ್ತಿಗೆ ವಿರುದ್ಧವಾಗಿ ಅವ್ರು ನೀಡ್ತಾ ಇರುವ ಹೇಳಿಕೆ ಇದೆಯಲ್ಲ, ಅವರು ಮೊದಲು ನೀಡಿದಾಗ ಅವರ ಕಿವಿ ಹಿಂಡುವ ಕೆಲಸ ಆಗ್ಬೇಕಾಗಿತ್ತು. ಈ ವಿಚಾರ what I believe you see that ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯ ಆಪ್ತರವರು, ಯಾರು ಆಪ್ತರಾಗಲ್ಲ, ಕಿವಿ ಹಿಂಡಬೇಕಾಗಿತ್ತು ಸಿದ್ದರಾಮಯ್ಯನವರಿಗೆ. ನೋಡಪ್ಪ ರಾಜಣ್ಣ, ಸುಮ್ ಸುಮ್ಮನೆ ಹೇಳಬೇಡ ನೀವು, ನಾವೆಲ್ಲ ಹಿಂದುಳಿದ ವರ್ಗದ ಹಿತಾಸಕ್ತಿಗೆ ಕೆಲಸ ಮಾಡಬೇಕು, ಸೊ ನಾವು ಮಾಡೋದು ನಮಗೆ ಬೂಮ್ ರ್ಯಾಂಗ್ ಆಗಬಾರ್ದು, don't do that ಅಂತ ಹೇಳ್ಬೇಕು. ಸಿದ್ದರಾಮಯ್ಯ ಹೇಳಿದ್ರೆ ಬಿಟ್ಟರು ಗೊತ್ತಿಲ್ಲ. ಆದರೆ ಈ ರಾಜಣ್ಣನವರ ಈ ಚಾಳಿ ಮುಂದುವರಿತಾ ಬರ್ತಾ ಬಂದು ಅದು ಪಕ್ಷದ ವರಿಷ್ಠರ ತೀರ್ಮಾನವನ್ನೇ ಯು ಸಿ that ಇದು ಮಾಡೋಂಥದ್ದು. ಇದು ಆದ್ಮೇಲೆ ನೋಡಿ ಅದು ಪದ ಪ್ರತಿಕ್ರಿಯೆಗಳು. ಈ ಗೋಧಿ ಮೀಡಿಯಾದ ನಮ್ಮ ಆ್ಯಂಕರ್ಗಳು ಮಾತನಾಡ್ತಾ ಇರೋದು ಕೇಳಿದೆ, ಏನಿದು ಕಾಂಗ್ರೆಸ್ ಪಕ್ಷ, ಬಿಜೆಪಿ ಹಂಗೆ ಮಾತಾಡ್ತಾ ಇದೆ, ಗೋಧಿ ಮೀಡಿಯಾ ಮಾತಾಡ್ತಾ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ಜನತಂತ್ರವೇ ಇಲ್ಲ, ಸಂವಿಧಾನವೇ ಅವರಿಗಿಲ್ಲ, ಅವ್ರಿಗೆ ಇನ್ನೊಂದಿಲ್ಲ, ವಾಕ್ ಸ್ವಾತಂತ್ರ್ಯದ ವಿರುದ್ಧ ಕೆಲಸ ಮಾಡಿದವ್ರನ್ನ ಕಿತ್ತಾಕ್ತಾರೆ ಬಿಜೆಪಿ ಮತ್ತು ಗೋಧಿ ಮೀಡಿಯಾ ಮಾತಾಡುತ್ತೆ. ನಾನೊಂದು ಪ್ರಶ್ನೆ ಕೇಳ್ತೀನಿ, ಅದೇನು ಗೊತ್ತಾ? ಭಾರತಕ್ಕೊಬ್ಬ ಉಪರಾಷ್ಟ್ರಪತಿ ಇದ್ರು ಗೊತ್ತಲ್ಲ, ಅವ್ರನ್ನ ಎತ್ತಾಕಿಸಿದ್ದಾಗೆ ರಾಜೀನಾಮೆ ಕೊಟ್ರ ಮೋದಿ ಅಮಿತ್ ಶಾ ಅವ್ರ ಹಿಂದೆ ಒದ್ಬಿಟ್ಟು ಉಪರಾಷ್ಟ್ರಪತಿಯನ್ನು ಹೊರಗಾಕಿದ್ರು. Who did it? ಅದರ ಅರ್ಥ ಬಿಜೆಪಿಯಲ್ಲೂ ಯು ಸಿ ಸಂವಿಧಾನಿಕವಾಗಿ ವಾಕ್ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳ್ಬೇಕು. ಯಾಕೆ ಯಾಕೆ ಧನ್ಕರ್ ಅವ್ರನ್ನ ಹೊರಗಾಕಿದ್ದು? ಧನ್ಕರ್ ಅವ್ರನ್ನ ಹೊರಗಾಕಿ ಎರಡೂ ರಾಜಕೀಯ ಪಕ್ಷಗಳ ನಡುವೆ ವ್ಯತ್ಯಾಸ ಇಲ್ಲ ಕಣ್ರಿ. ಹೈಕಮಾಂಡ್ ವಿರುದ್ಧ ಹೋದ್ರೆ ಹೊಡಿತಾರೆ ಗೂಟ, ಬಿಜೆಪಿ ಆದ್ರೂ ಅಷ್ಟೇ ಕಾಂಗ್ರೆಸ್. ಇದನ್ನ ಮತ್ತೆ ರಾಜಕೀಯ ಯಾಕೆ ಬೆಳೆ ಬೆಳೆಸ್ಕೊಳಕ್ ಹೋಗ್ತೀರಿ? ನಾವು ಮಾತ್ರ ಯೋಗ್ಯರು ಅನ್ನೋ ಟೈಪು ರಾಜಣ್ಣನವ್ರ ರಾಜೀನಾಮೆ ತೆಗೆದು ಯಾರೋ ಒಬ್ಬ ಗೋಧಿ ಆಂಕರ್ ಅದನ್ನೇ ಹೊಡ್ಕೊತಾ ಇದ್ದ. ಈಗ ಏನಿದು ಇಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ವೇ ಕಾಂಗ್ರೆಸ್ ಪಕ್ಷದಲ್ಲಿ? ಏನು ಗೊತ್ತಾ, ಇದನ್ನ ಸಿ that Congress ಅಧ್ಯಕ್ಷರು ಸಿದ್ದರಾಮಯ್ಯ ಎಲ್ಲ ತಿಳ್ಕೋಬೇಕು, ಅಲ್ಲಿ ಏನಿದ್ರು ಕೂಡ ರಾಹುಲ್ ಗಾಂಧಿ ಮಾತ್ರ, ಅವ್ರ ವಿಚಾರಕ್ಕೆ ವಿರುದ್ಧ ಹೋದ್ರೆ ಆ ಮುಗಿಸ್ಬಿಡ್ತಾರೆ ಅಂತ ಹೊಡಿತಾ ಇದ್ದ. ಮಾತಾಡಿ ಧನ್ಕರ್ ಬಗ್ಗೆ ಯಾಕೆ ಮಾತಾಡಲಿಲ್ಲ ಇವರು? ಈ ಆಂಕರ್ಗಳು ಗೋಧಿಗಳು ಧನ್ಕರ್ ಹೊರಗಾಕಿದ್ದು ನಾಪತ್ತೆ ಆಗ್ಬಿಟ್ಟಿದ್ದಲ್ಲ. ಈಗ ಧನ್ಕರ್ ಎಲ್ಲಿದ್ದಾರೆ ಗೊತ್ತಿಲ್ಲ, ಒಂಥರ ಹೌಸ್ ಅರೆಸ್ಟ್ ಟೈಪ್ ಆಗ್ಬಿಟ್ಟಿದ್ದಾರೆ. ಯಾವ ಮಾಧ್ಯಮದವರು ಅವ್ರು ಮೀಟ್ ಮಾಡೋ ಹಂಗಿಲ್ಲ.
ಅದು ಸ್ವಾತಂತ್ರ್ಯ ಇದ್ದಂಗಿನಲ್ಲಿ ಅದಕ್ಕೆ ಉತ್ತರ ಕೊಡ್ಬೇಕಲ್ವಾ? ಅದಕ್ಕೆ ಉತ್ತರ ಕೊಡ. That is what ಈ ಕಾಂಗ್ರೆಸ್ನವ್ರು ತಿಳ್ಕೋಬೇಕಾದ್ದು ಏನು ಗೊತ್ತಾ? ಇಡೀ ಮಾಧ್ಯಮ ಎಲ್ಲ ನಿಮ್ಮ ವಿರುದ್ಧ ಇದೆ, ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾವ ಮಾಧ್ಯಮ ನಿಮ್ಮ ಪರವಾಗಿಲ್ಲ, ನೀವು ಪ್ರತಿ ಕ್ಷಣ ನಿಮ್ಗೆ ಗೂಟ ಹೊಡಿತಾರೆ. ಆದ್ರಿಂದ ಎಚ್ಚರಿಕೆಯಿಂದ ಇರದಾರ ಕನಿಷ್ಠ ಕಲ್ತ್ಕೊಳ್ಳಿ. ಬಾಯಿಗೆ ಬಂದ ಗೂಟ ಕಂಡ ತಕ್ಷಣ ಹಾರ್ ಬೀಳ್ತಿರಲ್ರಿ. ಆ ಅವ್ರು ನಿಮ್ ಗೂಟ ಹೊಡಿ ತರದೇ ನಿಮ್ಗೆ ಗೂಟ ಹೊಡಿಯುತ್ತೆ. ಅವ್ರ ಕೈಯಲ್ಲಿ ಒಂದು ಗೂಟ ಇರುತ್ತೆ, ಮೇಲ್ಗಡೆ ಏನು ಗೊತ್ತಲ್ವ ನಿಮ್ಗೆ, ಆ ಚಾನಲ್ ಇದಿರುತ್ತೆ. ಅವ್ರ ಪ್ರಶ್ನೆ ಕೇಳದೆ ನಿಮ್ಗೆ ಗೂಟ ಹೊಡಿಯೋದು. ಯಾಕೆಂದ್ರೆ ಮೋದಿಗೆ ಬಿಜೆಪಿಗೆ ಪ್ರಶ್ನೆ ಕೇಳಕ್ಕಾಗಲ್ಲ, ಅಲ್ಲೊಂದು ಅನೈತಿಕ ಸಂಬಂಧ ಇದೆ. ಇವರೆಲ್ಲ ಬಿಜೆಪಿ ಕೃಪಾಪೋಷಿತ ಜ ಮಾಧ್ಯಮ, ಅವ್ರ ಎದುರು ಹೋಗಿ ನೀವು ಬೆತ್ತಲೆ ಆಗ್ತಿರಲ್ಲ, ಎಲ್ಲ ಬಿಚ್ಕೊಬಿಟ್ಟು ಹೋಗಿ ನಿಂತ್ಕೊಬಿಟ್ಟು ಅವ್ರು ಅದನ್ನೇ ತೋರಿಸ್ಬಿಟ್ಟು ನಿಮ್ಮ ಮಾನ ಮರ್ಯಾದೆ ಹರಾಜಾಗ್ತಾರೆ. ಜಾಗರೂಕತೆ, ಕನಿಷ್ಠ ಪಕ್ಷನಿಷ್ಠೆ ಏನಾರು ಅವ್ರ ಎದುರುಗಡೆ ಮಾತನಾಡಿದಾಗ ಒಂದು ಟ್ರೈನಿಂಗ್ ಆರು ಕೊಡಿ ಕಾಂಗ್ರೆಸ್ನವರಿಗೆ, ಅಟ್ಲೀಸ್ಟ್ ಒಂದು ತರಬೇತಿ ತಗೊಳ್ಳಿ. ಇಡೀ ಮಾಧ್ಯಮ ನಿಮ್ಮ ವಿರುದ್ಧ ಇದೆ, ಆ ಕಾರಣದ ಜಾಗರೂಕತೆಯಿಂದ ಮಾತನಾಡಿ. ಪಕ್ಷದ ಹಿತಾಸಕ್ತಿ, ಸರ್ಕಾರದ ಹಿತಾಸಕ್ತಿ ನಾಶಪಡಿಸ್ಕೊಳ್ಳೋ ಕೆಲಸ ಮಾಡಬೇಡಿ. ಗೂಟ ಕಂಡಕಣ, ಈ ಗೂಟ ಕಂಡ ಕಾಂಗ್ರೆಸ್ ನಾಯಕರು ಹೆಂಗ್ ಗೊತ್ತಾ, ಈ ಕಲ್ಲು ಕಂಬ ಕಂಡ ನಾಯಿ ಇಚ್ಛೆ ಹೊಡಿಯುವ ಗೊತ್ತಲ್ಲ ನಿಮಗೆ, ನಾಯಿ ಮುಸ್ತಾ ಹೋಗುತ್ತೆ, ಕಲ್ಲು ಕಂಬ ಎಲ್ಲ ಕಂಡ್ಬಿಟ್ಟು ಪುಸ್ತಕಂತ ಕಾಲಕ್ಕೆ ಇಚ್ಛೆ ಹೊಡೆಯುತ್ತೆ. ಇವರು ಹಂಗೆ ಗೂಟ ಕಂಡ್ರೆ ಸಾಕು ಓಡ್ ಕಾಲೆತ್ಕೊಂಡು ಓಡ್ತಾರೆ. ಅವ್ರಿಗೆ ಹಾಕೊಂಡು ಹೊಡೆದು ಬಲಿಸ್ಬಿಟ್ಟು ಇವ್ರ ಮಾನ ಮರ್ಯಾದೆ ಹರಾಜಾಗ್ತಾರೆ. ಬಿಡಿ, ಈಗ ಧರ್ಮಸ್ಥಳದ ವಿಚಾರಕ್ಕೆ ಬರೋಣ. ಸೊ ಅದರ ಡಿಫೆಂಡ್ ಮಾಡುವವರು ಬಹಳ ಜನ ಇದ್ದಾರೆ. ಕಡೆ ನಾನು ಬಹಳ ಸಂದರ್ಭದಲ್ಲಿ ಹೇಳ್ತೀನಿ, ಧರ್ಮಸ್ಥಳದ ಮಂಜುನಾಥನಿಗೆ ನಮೋ ನಮೋ ಅಂತ, ಅಣ್ಣಪ್ಪ ಭೂತನಿಗೆ ನಮೋ ನಮೋ ಅಂತ. ಸಾಧ್ಯ ಆದ್ರೆ ಬಾಹುಬಲಿ ಬೆಟ್ಟಕ್ಕೂ ಹೋಗಿ ಬಾಹುಬಲಿಗೂ ನಮಸ್ಕಾರ ಮಾಡಿ. ಆದರೆ ಇವರು ಯಾರು ಕೂಡ ಯಾರೋ ಒಬ್ಬರ ವೈಯಕ್ತಿಕ ಆಸ್ತಿ ಅಲ್ಲ. It is not a personal property. God is never a personal property to anybody. ಅವ್ರು ಮುಂಡಾಸ ಹಾಕೊಳ್ಳಿ, ಮುಂಡಾಸ ಹಾಕೊಳ್ಳದೆ ಇರಲಿ, ಬಟ್ಟೆ ಹಾಕೊಳ್ಳಿ, ಹಾಕಲ್ದೇ ಇರಲಿ, ಪಂಚೆ ಹಾಕೊಳ್ಳಿ, ಹಾಕಲ್ದೇ ಇರಲಿ, ಕನ್ನಡಕ ಹಾಕೊಳ್ಳಿ, ಹಾಕಲ್ದೇ ಇರಲಿ, ಅವ್ರ ಆಸ್ತಿ ಅಲ್ಲ ದೇವ್ರು. ದೇವರು ಎಲ್ಲವನ್ನ ಮೀರಿದವರು. ಅದು ದೇವ್ರ ಮಾನ ಮರ್ಯಾದೆ ಆ ಕ್ಷೇತ್ರದ ಹೇಗಾಗತ್ತೆ? ನೆವರ್. ಕ್ಷೇತ್ರದ ಬಗ್ಗೆ ಇರುವ ಗೌರವ ಹಾಗೆ ಇರುತ್ತೆ. ಆದರೆ ಅಲ್ಲಿರುವ ಕೆಲವು ವ್ಯಕ್ತಿಗಳು ಅದರ ಸತ್ಯದ ಹುಡುಕಾಟ, ಇನ್ನೇನೂ ಇಲ್ಲ. ಸತ್ಯವನ್ನು ಯಾಕೆ ಮುಚ್ಚಾಕ್ಬೇಕು ಅಂತ ಹೇಳ್ತೀರಿ ನೀವು? ಏನು ಎಂಬತ್ತೈದರಿಂದ ಹೆಣಗಳು ಉರುಳಿದೀಯಲ್ಲ, ಅದು ಯಾರು ಅಂತ ಕಂಡಿಡಿಬೇಕು ಅಂತ ಹೇಳಿದ್ರೆ ನೀವು ಯಾಕೆ ಕೆರಕತ್ತೀರಿ ಮೈಯೆಲ್ಲ? ಸತ್ಯ ಕಂಡಿಡೀರಪ್ಪ, ಅದು ಹುಡುಕ್ರಪ್ಪ. ಯಾರು? ನಾನ್ ನಾನಂತೂ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಇನ್ನೊಬ್ಬರ ಮೇಲೆ ಆರೋಪ ಮಾಡಲ್ಲ ನಾನು. I don't do that. ಸತ್ಯ ಗೊತ್ತಿಲ್ಲದೆ ಮಾತನಾಡಬಾರ್ದು, ಸಾಕ್ಷಿ ಇಲ್ಲದೆ ಮಾತನಾಡಬಾರ್ದು. ಅವರೇ ಮಾಡಿಸಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಹಿಂದಿರುವ ಹೊರಗೆ ಬರಬೇಕು. ಸತ್ಯ ಹೊರಗೆ ಬರುವ ಸಂದರ್ಭದಲ್ಲಿ ನಿಷ್ಪಕ್ಷಪಾತವಾದ ತನಿಖೆ ನಡೀಬೇಕು.
ಆದರೆ ಇದರ ನಡುವೆ ಕೂಡ ಎಂಬತ್ತೈದರಿಂದ ಇದುವರೆಗೆ ಇಂತಹ ಪ್ರಕರಣಗಳು ನಡೆದಿರೋದ್ರಿಂದ ಅದರ ನೈತಿಕ ಜವಾಬ್ದಾರಿ ಅನ್ನೋದಿರುತ್ತಲ್ಲ, ಅದು ಸತ್ಯ ಹೊರಗೆ ಬರಲಿ ಅಂತ ಪ್ರೆಷರ್ ಹಾಕ್ಬೇಕಾದ್ದು ಆ ನೈತಿಕ ಜವಾಬ್ದಾರಿ ಖಾವಂದರಿಗೆ ಇದೆ, ಮುಂಡಾಸುದಾರರಿಗೆ ಇದೆ, ಚೌಕಿದಾರರಿಗೆ ಇದೆ, ಧರ್ಮದ ಧರ್ಮಾಧಿಕಾರಿಗೆ ಇದೆ. That is a moral responsibility. ನೀವು ದೇವರ ಪಕ್ಕ ಇದ್ದೀರಿ ಅನ್ನುವ ಕಾರಣಕ್ಕೆ ನಿಮ್ಮ ಮಾರಲ್ ರೆಸ್ಪಾನ್ಸಿಬಿಲಿಟಿಯನ್ನು ಬಿಡಕ್ಕಾಗಲ್ಲ. ನೀವು ಬಾಹುಬಲಿಯನ್ನು ಕಟ್ಟಿದಿರಿ, ಅಲ್ಲೋಗಿ ನಿಂತ್ಕತ್ತಿದಿ ಅಂದ್ರು ಬಾಹುಬಲಿ ಹೇಗೆ ಬೆತ್ತಲೆ ಆಗ್ತಾನೋ ಆಗ ಪ್ರತಿಯೊಬ್ಬ ವ್ಯಕ್ತಿ ಬೆತ್ತಲೆ ಆಗ್ಬೇಕು. ಈ ಮುಚ್ಚಿಕೊಳ್ಳುವುದರಿಂದ ಹೊರಗಡೆ ಬರಬೇಕು. ಕುರೂಪ ಇದೆಯಲ್ಲ, ನಮ್ಮೆಲ್ಲರ ಕುರೂಪ ಬಹಿರಂಗ ಆಗ್ಬೇಕು ಅಲ್ವಾ? ಅದು ದೊಡ್ಡ ಜನರದ್ದು ದೊಡ್ಡ ಕುರೂಪ ಇರುತ್ತೆ, ನಾವು ಸಾಮಾನ್ಯ ಜನ ಸಣ್ಣ ಕುರೂಪಗಳಿರುತ್ತೆ. ಅದು ಆಗ್ಬೇಕು. ಯಾಕೆ ಅದಕ್ಕೆ ಹೇಳ್ತಾ ಇಲ್ಲ? ಯಾಕೆ ನಿಷ್ಪಕ್ಷಪಾತ ತನಿಖೆ ನಡೀಲಿ ಅಂತ ಯಾಕೆ ಹೇಳ್ತಿಲ್ಲ? ಇದು ನನಗೆ ಸಂಶಯ. ಅವ್ರು ಯಾರು ಹೇಳ್ತಾ ಇಲ್ಲ, ಗೋಧಿ ಮೀಡಿಯಾದವ್ರು ಹೇಳ್ತಾ ಇಲ್ಲ, ವಿಸಿ ಧರ್ಮ ರಕ್ಷಕರಂತೆ ಏನು ಪೋಸ್ ಕೊಟ್ಕೊಂಡು ಓಡಾಡ್ತಿದಾರಲ್ಲ, ಅದೇ ಹೇಳಿದ್ನಲ್ಲ ಗಿಳಿ ಕಾಗೆ ಗೀಗೆ ಇಂಥವೆಲ್ಲ ಕಾ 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 ಅಂತಿರ್ತಾವಲ್ಲ. ಸತ್ಯ ಹೊರಗೆ ಬರೋದಕ್ಕೆ ನಿಮ್ಗೆ ಯಾಕೆ ವಿರೋಧ? ಸತ್ಯ ಬರೋರಿ ನೀವು ಪಂಚಾಯತ್ರಿಯನ್ನು ಯಾಕೆ ಮುಚ್ಕೊಂಡಿರಬಾರ್ದು? ಯಾರು ಮಾಡಿದ್ರು ಸತ್ಯ ಹೊರಗೆ ಬರಲಿ. ಅದು ಬಿಟ್ಟು ನೀವು ಇಂಥವ್ರು ಮಾಡಿಯೇ ಇಲ್ಲ ಅನ್ನೋ ತೀರ್ಮಾನಕ್ಕೆ ನೀವು ಹ್ಯಾಕ್ ಬರ್ತೀರಿ? How can? ಇಂಥವ್ರು ಮಾಡಿಲ್ಲ ಅಂತ ತೀರ್ಮಾನಕ್ಕೆ ಹ್ಯಾಕ್ ಬರಕ್ಕಾಗುತ್ತೆ ನಮ್ಗೆ? ಇಂಥವ್ರು ಮಾಡಿದ್ದಾರೆ ಅನ್ನೋ ತೀರ್ಮಾನಕ್ಕೂ ಬರಕ್ ಸಾಧ್ಯ ಆಗಲ್ಲ, ಇಂಥವ್ರು ಮಾಡಿಲ್ಲ ಅನ್ನುವ ತೀರ್ಮಾನಕ್ಕೂ ಬರಕ್ ಸಾಧ್ಯ ಆಗಲ್ಲ. ಅದು ಬಹಳ ಸ್ಪಷ್ಟವಾದ ನಿಲುವೇ. ಸೊ ಈ ಸಾವುಗಳ ಹಿಂದಿನ ಸತ್ಯ ಹೊರಗಡೆ ಬರಲಿ ಅಂತ ಕಡ ನೀವು ಕಮ್ಯುನಿಸ್ಟು, ನಿಮ್ಗೇನೋ ಅಲ್ಲಿ ಸಂಬಂಧ ಇದೆ, ಎಲ್ಲೋ ವಿದೇಶದಿಂದ ನಿಮ್ಗೆ ಫಂಡ್ ಬರುತ್ತೆ, ಈ ರೀತಿ ನಾನಾಯಕ್ ಮಾತ ಹಾಕೊಂಡು ಥೂ ಏನ್ ಏನು ಸ್ಥಿತಿ ಬಂದ್ಬಿಡ್ತು ಅಂತ. ಪ್ರಾಮಾಣಿಕವಾಗಿ ಮಾತಾಡೋದು ಇಲ್ಲ, ಗಂಟೆ ಬಜಾಯಿಸ್ಕೊಂಡು ಓಡಾಡ್ದು ಹಿಡ್ಕೊಂಡು ಕೈಯಲ್ಲಿ, ಆ ಸ್ಥಿತಿ ಬಂದಿದೆ. ಅದರಿಂದ ಸತ್ಯ ಹೊರಗಡೆ ಬರ್ಬೇಕು ಅಷ್ಟೇ. ನನ್ನ ನಾನು ಬಹಳ ಕ್ಲಿಯರ್ ಇದ್ದೀನಿ. ನಾನು ಯಾರ ಮೇಲೂ ಆರೋಪ ಮಾಡಕ್ ಸಿದ್ಧ ಇಲ್ಲ, ಇಂಥವ್ರು ಮಾಡಿದ್ರು ಅಂತ ಹೇಳಕ್ ಸಿದ್ಧ ಇಲ್ಲ. ಆದ್ರೆ ನಾನು ಯಾರು ಮಾಡಿದ್ದಾರೆ ಅನ್ನೋದು, ಯಾರು ಮಾಡಿದ್ದಾರೆ ಅನ್ನುವ ಗೊತ್ತಾಗುವವರೆಗೆ ನಾವು ಯಾರ ಮೇಲೆ ಆರೋಪ ಮಾಡ್ಕೊ ತನಿಖೆ ನಡಿಬೇಕು. ಆವಾಗಲೇ ಪರವಾಗಿ ಮಾತಾಡೋ ಬಹಳ ದುಷ್ಟತನ ಅದು. ಅವರು ಮಾಡೇ ಇಲ್ಲ ಈ ಕ್ಷೇತ್ರ ಹಾಗೆ, ಈಶ್ವರಪ್ಪನ ಹಾಗೆ ರಾಜಕೀಯವಾಗಿ ಎಲ್ಲ ಮಾಡಿ ಮುಗಿಸಿದ್ದು ಮೂಲಕ್ಕೆ ತಳೆದು ಬಿಜೆಪಿ ಗೂಟ ಹೊಡೆದು, ಬೇರೆ ಕೆಲಸ ಇಲ್ಲ ಈಗ ಅವರಿಗೆ. ಬದುಕಬಿಟ್ಟು ಹೋ ಹೋ ಅಲ್ಲಿ ಏನ್ ನಡೀದೆ ಈಶ್ವರಪ್ಪ ಹುಡುಕ್ಸಿ, ನೀವೇ ತನಿಖೆ ಮಾಡಿಸಿ, ಯಾರ್ಯಾರು ಮರ್ಡರ್ ಮಾಡಿದ್ದಾರೆ, ಯಾರು ಸತ್ತವ್ರು ಹ್ಯಾಂಗ್ ಸತ್ರು, ಕಾರಣಗಳು ಹುಡುಕ್ಸಕ್ಕಾಗುತ್ತೆ ನಿಮ್ಗೆ ಯೋಗ್ಯತೆಗೆ? ಇಲ್ವಲ್ಲ. ಅದು ಬಿಟ್ಬಿಟ್ಟು ಯಾಕೆ ಭಾಷಣ ಹೊಡ್ಕೊಂಡು ಹೇಳ್ತೀರಿ ಸುಮ್ ಸುಮ್ಮನೆ?
So this is the question. ನಾವು ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನಿಸುತ್ತೆ. ಅದರಿಂದ ಪ್ರಾಮಾಣಿಕವಾದ ತನಿಖೆ ನಡೀಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ, ಯಾರು ತಪ್ಪು ಮಾಡಿಲ್ವೋ ಅವ್ರಿಗೆ ಶಿಕ್ಷೆ ಆಗ್ಕೂಡ್ದು. ಆದರೆ ಇದೊಂದು ರೀತಿಯ ಅಗ್ನಿ ಪರೀಕ್ಷೆ. ಈ ಅಗ್ನಿ ಪರೀಕ್ಷೆಯಲ್ಲಿ ಆ ಕುಟುಂಬ ಏನಿದೆ, ಖಾವಂದರ ಕುಟುಂಬ ಹೊರಗಡೆ ಬರಲಿ, ಅಗ್ನಿ ಪರೀಕ್ಷೆ ವಿಜಯ ಆಗಲಿ, I have no issue about that. ಆದರೆ ಅವರು ಅಗ್ನಿ ಪರೀಕ್ಷೆಯಿಂದ ಯುಸಿ ವಿಜಯಿತರಾಗಿ ಹೊರಗೆ ಬರಬೇಕಾದ್ರೆ ಅದನ್ನು ಈ ಏನು ಪದ್ಮಲತಾ ಪ್ರಕರಣ ಇವತ್ತು ಅದು ಕೂಡ ಇದಾಗಿದೆ, ಎಲ್ಲ ಪ್ರಕರಣಗಳ ಹಿಂದಿನ ಸತ್ಯ ಹೊರಗೆ ಬರಬೇಕು. ಆ ಸತ್ಯ ಹೊರಗೆ ಬಂದು ಯಾರು ಕಲ್ಪ್ರಿಟ್ ಅದು ಗೊತ್ತಾಗುತ್ತೆ. ಆವಾಗ ಮಾತ್ರ ಇವರು ಏನು ನಿಷ್ಕಳಂಕರು ಅನ್ನುವ ತೀರ್ಮಾನಕ್ಕೆ ಬರಬೇಕು ಅಲ್ವಾ? ಅಲ್ಲಿವರೆಗೆ ಬರಕ್ಕೆ ಸಾಧ್ಯ ಆಗಲ್ಲ. ಅಲ್ಲಿವರೆಗೆ ಬಂದರೆ ಅದು ಬೂಟಾಟಿಕೆ, ಬೂಟಾಟಿಕೆ ಅದು. ಅದಕ್ಕೆ ತನಿಖೆ ನಡಿಬೇಕಾದ್ರೆ ತೀರ್ಮಾನ ಕೊಡುವುದಿದೆಯಲ್ಲ, ಮಾಧ್ಯಮಗಳು ಇವರೆಲ್ಲ ಹೇಳ್ಕೊಬಿಟ್ಟು ಯಾರೋ ಸ್ವಲ್ಪ ವಿಭಿನ್ನವಾಗಿ ಯೂಟ್ಯೂಬರ್ ಮಾತಾಡಕ್ಕಣ ಅವ್ರ ಮಾನ ಮರ್ಯಾದೆ ಹರಾಜಾಕತ್ತೆ. ಈ ಕೆಲಸದಲ್ಲಿ ನಿರತರೆ. Let us wait and see. ಈ ನಾಳೆ ಏನಾಗುತ್ತೆ ನೋಡೋಣ. ಯಾಕಂದರೆ ನಾಳೆ ಮಹತ್ವದ ದಿನ ಆಗಿದೆ. ಡ್ರೋನ್ಗಳನ್ನು ಬಳಸಿ ಎಲ್ಲ ಹೊಸ ತಾಂತ್ರಿಕತೆಯ ಮೂಲಕ ಅದು ನೋಡೋ ಪ್ರಯತ್ನ ನಡೀತಾ ಇದೆ. ನಾವೆಲ್ಲ ಆ ಮಂಜುನಾಥನ ಹತ್ರ ಬೇಡ್ಕೊಳ್ಳೋಣ, ಅಣ್ಣಪ್ಪ ಭೂತನ ಹತ್ರ ಬೇಡ್ಕೊಳ್ಳೋಣ. ತಂದೆ, ನಿನಗೆ ಶಕ್ತಿ ಇದ್ದರೆ ನಿನ್ನ ಕ್ಷೇತ್ರದಲ್ಲಿ ನಡೆದಿರುವ ಈ ಇದಿದೆಯಲ್ಲ ಸತತ ಸತತ ಸಾವುಗಳು, ನೆಲದ ಒಳಗೆ ಹುಡುಗಿ ಹುದುಗಿರುವ ಸತ್ಯಗಳನ್ನು ತಂದೆ ಹೊರಗಾಕು. ನಾನು ಆ ಮಂಜುನಾಥನಲ್ಲೋ ಅಣ್ಣಪ್ಪ ಭೂತನ ಹತ್ರ ಬೇಡ್ಕೊಳ್ಳೋದು ಅದೇ, ಸತ್ಯ ಹೊರಗಡೆ ಬರಲಿ. ಆ ಸತ್ಯ ಹೊರಗಡೆ ಬರಬೇಕಾದ್ದೇನಿದೆ ಅದು ನಮ್ಮೆಲ್ಲರ ಆಸೆ. ಆ ಆಸೆಯನ್ನು ಮಂಜುನಾಥ ನಿರ್ವಹಿಸ್ತಾನೆ, ಆಶೀರ್ವದಿಸ್ತಾನೆ ಅಂತ ನಾನು ನಂಬಿದ್ದೇನೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.